ಮಹಿಷಾಸುರ ಮರ್ದಿನಿಯ ಒಂದು ವಂಡರ್ಫುಲ್ ವಿಗ್ರಹ ಇದೆ. ಎಷ್ಟು ಭಯಾನಕವಾಗಿ ಈ ಮಹಿಷಾಸುರನ ಸಂಹಾರವನ್ನು ಮಾಡ್ತಾ ಇದ್ದಾಳೆ ತಾಯಿ. ನೀವು ನೋಡಿದಿರ ಕೆಳಗಡೆ ಆ ಎಮ್ಮೆ ಮಹಿಷನ ಮೇಲೆ ಕಾಲನ್ನು ಇಟ್ಟು ಆ ಬೆನ್ನಿನ ಕಡೆಯಿಂದ ತ್ರಿಶೂಲವನ್ನು ಚುಚ್ಚಿ ಆ ಮಹಿಷನ ಒಂದು ಸಂಹಾರ ನಡೀತಾ ಇದೆ. ಇದು ಯಾವುದೋ ಒಂದು ಕಾಲದಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರೆ ಇಟ್ಟಿಗೆಯಿಂದ, ಆದರೆ ಈಗ ಮತ್ತೆ ಅದು ದುಸ್ಥಿತಿಗೆ ತಲುಪಿದೆ. ಸೊ ಇದು ನವರಂಗ. ಇದು ನವರಂಗದಲ್ಲಿ ಮಧ್ಯಭಾಗದಲ್ಲಿ ಸಾಮಾನ್ಯವಾಗಿ ಎಲ್ಲ ಶೈವ ದೇವಸ್ಥಾನಗಳಲ್ಲಿ ಇರೋ ಥರ ಇಲ್ಲೊಂದು ನಂದಿ ಮೂರ್ತಿ ಇದೆ.
ಇದು ಈಗಾಗಲೇ ನೀವು ಶಾಸನ ನೋಡಿರುವಂತೆ ವಿನಯಾದಿತ್ಯನ ಕಾಲದಲ್ಲಿ ಕಟ್ಟಿದಂತಹ ದೇವಾಲಯ. ಬಟ್ ಬಳಪದ ಕಲ್ಲಿಂದ ನಿರ್ಮಾಣ ಆಗಿರ್ತಕ್ಕಂಥ ಅದ್ಭುತವಾದಂತಹ ಒಂದು ಶಿವನ ವಿಗ್ರಹ ಇದೆ, ನಂದಿಯ ವಿಗ್ರಹ ಇದೆ, ಸುತ್ತಲೂ ಇಟ್ಟಿಗೆಯ ಜೋಡಣೆ ಇದೆ. ಸೊ ಮೇಲ್ಭಾಗದಲ್ಲಿ ಇರ್ತಕ್ಕಂತಹ ಶಿಖರ ಇದೆ. ಆ ಶಿಖರ ತುಂಬಾ ಹಾಳಾಗೋಗಿದೆ. ಮೇಲ್ಭಾಗದಲ್ಲಿ ಸಾಕಷ್ಟು ಗಿಡ ಗಂಟೆಗಳು ಬೆಳೆದುಕೊಂಡಿದ್ದಾವೆ.
ಹಲೋ ಗೆಳೆಯರೇ, ನಮಸ್ಕಾರ ಎಲ್ಲರಿಗೂ. ನೀವು ನನ್ನ Just Kannadiga ಚಾನಲ್ನಲ್ಲಿ ಬರ್ತಾ ಇರುವಂಥ ಎಲ್ಲ ಪ್ರಾಚೀನ ದೇವಸ್ಥಾನಗಳಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡ್ತಿದ್ದೀರಾ ಮತ್ತು ಎಲ್ಲರ ಜೊತೆ ಶೇರ್ ಮಾಡ್ತಾ ಇದ್ದೀರಾ. ತುಂಬ ಧನ್ಯವಾದಗಳು. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವಾಗಲೂ ವಿಡಿಯೋ ಹಾಕಿದ್ರೆ ನಿಮ್ಗೆ ಅದರ ನೋಟಿಫಿಕೇಷನ್ ಬರುತ್ತೆ. ಸೊ ಅದರಿಂದ ನೀವು ನನ್ನ ಎಲ್ಲ ವಿಡಿಯೋಗಳನ್ನು ಕೂಡ ನೋಡಬಹುದು. ನೋಡಿ, ಹೊಯ್ಸಳರ ಕಾಲದ ದೇವಸ್ಥಾನಗಳು ಅರಸೀಕೆರೆ ತಾಲೂಕಲ್ಲಿ ತುಂಬ ಹೆಚ್ಚಾಗಿ ಕಂಡುಬರುತ್ತೆ ನಮಗೆ ಹಾಸನ ಡಿಸ್ಟಿಕ್ಕಲ್ಲಿ. ಅದು ಬಿಟ್ಟರೆ ನೆಕ್ಸ್ಟು ಚನ್ನರಾಯಪಟ್ಟಣ, ಬೇಲೂರು ಈ ರೀತಿ ಇದೆ. ಅರಸೀಕೆರೆ ತಾಲೂಕಲ್ಲಂತೂ ಹುಡುಕಿದ್ರೆ ಪ್ರತಿಯೊಂದು ಹಳ್ಳಿನಲ್ಲೂ ನಮಗೆ ಹೊಯ್ಸಳರಿಗೆ ಸಂಬಂಧಪಟ್ಟ ಒಂದು ದೇವಸ್ಥಾನ, ಶಾಸನ, ವೀರಗಲ್ಲು ಸಿಕ್ಕೇ ಸಿಗುತ್ತೆ. ಅಷ್ಟರ ಮಟ್ಟಿಗೆ ಈ ಒಂದು ತಾಲೂಕು ಶ್ರೀಮಂತವಾಗಿದೆ. ಈಗ ಈ ವಿಡಿಯೋ ಮಾಡ್ತಾ ಇರೋವಂಥ ಒಂದು ಊರು ಕುರಾದಹಳ್ಳಿ ಅಂತ. ನೋಡಿ, ನೀವೆಲ್ಲ ಈ ಊರಿನ ಹೆಸರೇ ಕೇಳೇ ಇರೋದಿಲ್ಲ, ಕುರಾದಹಳ್ಳಿ ಅಂತ. ಈ ಕುರಾದಹಳ್ಳಿನಲ್ಲಿ ಇರೋ ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಹೊಯ್ಸಳ ವಿನಯಾದಿತ್ಯನ ಕಾಲದ ಒಂದು ದೇವಸ್ಥಾನ ಇದೆ. ನೋಡಿ, ವಿನಯಾದಿತ್ಯನ ಕಾಲದಲ್ಲಿ ನಿರ್ಮಾಣ ಆಗಿರೋ ಕೆಲವೇ ಕೆಲವು ದೇವಸ್ಥಾನಗಳು ಉಳ್ಕೊಂಡಿದ್ದಾವೆ ಈಗ. ಒಂದು ಕೇರ್ಪೇಟೆ ತಾಲೂಕಲ್ಲಿ ಒಂದು ದೇವಸ್ಥಾನ ಇದೆ, ಮತ್ತು ಗಡಿಹಳ್ಳಿ ಅಂತ ಅಜ್ಜಂಪುರ ತಾಲೂಕು ಗಡಿಹಳ್ಳಿನಲ್ಲಿ ಒಂದೆರಡು ದೇವಸ್ಥಾನ ಇದೆ. ಸೊ ಈ ರೀತಿಯಾಗಿ ಕೆಲವೇ ಕೆಲವು ದೇವಸ್ಥಾನಗಳು ಉಳ್ಕೊಂಡಿದ್ದಾವೆ. ಅಂತಹ ಒಂದು ದೇವಸ್ಥಾನ ಇಲ್ಲೂ ಕೂಡ ಇದೆ ಈ ಒಂದು ಊರಿನಲ್ಲಿ. ಇಲ್ಲಿಗೆ ಬರೋದಕ್ಕೆ ಎಷ್ಟು ಕಷ್ಟ ಅಂತ ಹೇಳಿದ್ರೆ, ಹೊಸಬ್ರು ಯಾರಾದರೂ ಬಂದರೆ ಇಲ್ಲಿ ಈ ಒಂದು ದೇವಸ್ಥಾನ ಎಲ್ಲಿದೆ ಅನ್ನೋದು ಖಂಡಿತ ಹುಡ್ಕೋಕ್ಕಾಗಲ್ಲ. ಸ್ಥಳೀಯರ ಸಹಕಾರ ಬೇಕೇ ಬೇಕಾಗುತ್ತೆ. ಸೊ ಹಾಗೆ ನನ್ನ ಸ್ನೇಹಿತರಾಗಿರುವಂಥ ಈಶ್ವರಯ್ಯ ಸರ್ ಅವರ ಫ್ರೆಂಡ್ ಒಬ್ಬರು ಕರ್ಕೊಂಬಂದು ಈ ದೇವಸ್ಥಾನವನ್ನು ತೋರಿಸಿದ್ರು. ಇಲ್ಲಾಂದರೆ ಹುಡ್ಕೋದಕ್ಕೆ ನಾನು ಒಬ್ಬನೇ ಬಂದಿರೋ ಹುಡ್ಕೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಸೊ ಈ ದೇವಸ್ಥಾನದ ಮುಂದೆ ನಿಂತ್ಕೊಂಡು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ದೇವಸ್ಥಾನನ ನೋಡೋಣ ಯಾವ ಥರ ಇದೆ ಅಂತ. ಇಲ್ಲೊಂದು ಶಾಸನ ಇದೆ, ಆ ಶಾಸನದಲ್ಲಿ ಏನು ಇತಿಹಾಸ ಇದೆ, ಒಳಭಾಗ ಯಾವ ಥರ ಇದೆ, ದೇವಸ್ಥಾನ ಯಾವ ಯಾವ ರೀತಿ ದುಸ್ಥಿತಿಗೆ ತಲುಪಿದೆ, ಇದೆಲ್ಲ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ನೋಡಿ, ಆರ್ನಳ್ಳಿ ಭಾಗ ಇದು. ಆರ್ನಳ್ಳಿನಲ್ಲಿ ಎರಡು ದೇವಸ್ಥಾನ ಇರೋದು ಎಲ್ರಿಗೂ ಗೊತ್ತಿರುತ್ತೆ. ತುಂಬ ಅದ್ಭುತವಾಗಿರುವಂಥ ದೇವಸ್ಥಾನಗಳು. ಆರ್ನಳ್ಳಿ ಸುತ್ತಮುತ್ತ ಹಲವಾರು ಊರುಗಳಲ್ಲಿ ಹೊಯ್ಸಳರ ಕಾಲದ ದೇವಸ್ಥಾನಗಳಿದ್ದಾವೆ. ಅದರಲ್ಲಿ ಕುರಾದಹಳ್ಳಿ ಕೂಡ ಒಂದು. ಪಕ್ಕದಲ್ಲಿ ಡಿ ಕಲ್ಲಹಳ್ಳಿ ಇದೆ, ದೇಶಾಣಿ ಇದೆ, ಹಾಗೆ ಇನ್ನೂ ಹಲವಾರು ಊರುಗಳಿದ್ದಾವೆ. ಸೊ ಇಲ್ಲಿರುವಂಥ ಒಂದು ದೇವಸ್ಥಾನ ಈಗ ತುಂಬ ದುಸ್ಥಿತಿಗೆ ತಲುಪಿದೆ. ಮೇಲ್ಭಾಗದಲ್ಲೆಲ್ಲ ಗಿಡ ಬೆಳ್ಕೊಂಡು ಮರ ಬೆಳ್ಕೊಂಡ್ಬಿಟ್ಟಿದ್ದಾವೆ. ನೋಡಿ, ಇಲ್ಲೂ ದೇವಸ್ಥಾನದ ಪಕ್ಕದಲ್ಲಿ ಒಂದು ಶಾಸನವನ್ನ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಇದು ಹೊಯ್ಸಳ ವಿನಯಾದಿತ್ಯನ ಕಾಲದ್ದು. ಆದರೆ ಇದರಲ್ಲಿ ವರ್ಷ ಮೆನ್ಷನ್ ಮಾಡದೇ ಇರೋದ್ರಿಂದ ನಾವು ಇದನ್ನ ಸುಮಾರು 11ನೇ ಶತಮಾನ ಅಂತ ಹೇಳ್ಬೋದು. ಅಂದರೆ 1045ರಿಂದ 1098ರವರೆಗೂ ಆತ ಆಳ್ವಿಕೆಯನ್ನು ಮಾಡ್ತಾನೆ. ಆತನ ಆಳ್ವಿಕೆ ಇದ್ದಾಗ ಇಲ್ಲಿ ಪೆಗ್ಗಡೆ ಚಾವುಂಡರಾಯ ಆತ ಈ ದೇಶವಾಣಿ ಅನ್ನೋ ಒಂದು ಊರನ್ನು ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ಆ ದೇಶವಾಣಿ ಅನ್ನೋದು ಆಸಂದಿ ನಾಡಿಗೆ ಸೇರಿರುತ್ತೆ. ನೋಡಿ, ಆಸಂದಿ ಇರೋದು ಈಗ ಕಡೂರು ತಾಲೂಕಲ್ಲಿ. ಆ ಕಡೂರು ತಾಲೂಕಿನಲ್ಲಿರುವಂಥ ಒಂದು ಊರು ಆಸಂದಿ. ಆಸಂದಿ 500 ಅಂತ ಕರೀತಾ ಇದ್ರು. ಅದು ಕದಂಬರ ಕಾಲದಿಂದ ಕೂಡ ಇರುವಂಥ ಒಂದು ಊರು ಅದು. ಆಸಂದಿ 500ಗೆ ಸೇರಿದ್ದಂತಹ ದೇಶವಾಣಿ ಅಥವಾ ಇವತ್ತಿನ ದೇಶಾಣಿ, ಆ ಊರಿನ ಒಬ್ಬ ಅಧಿಕಾರಿ ಸಾಮಂತ ಚಾವುಂಡರಾಯ ಅಂತ ಆತ ಆಳ್ವಿಕೆಯನ್ನ ಮಾಡಬೇಕಾದ್ರೆ ಇಲ್ಲಿ ಈ ದೇವಸ್ಥಾನವನ್ನ ಕಟ್ಟಲಾಗುತ್ತೆ. ಇಲ್ಲಿ ರುದ್ರಶಕ್ತಿ ಮತ್ತೆ ರುದ್ರಶಕ್ತಿ ಪಂಡಿತ ಮತ್ತು ಆತನ ಕುಟುಂಬದವರಂತ ಮಾದಿಗೌಡ, ನಲಗೌಡ ಅವರು ಮಗರೆ ನಾಡನ್ನ ಆಳ್ತಾ ಇರ್ತಾರೆ. ಸೊ ಅವರು ಈ ಒಂದು ದೇವಸ್ಥಾನವನ್ನ ಕಟ್ಟಿಸಿ ಈ ದೇವಸ್ಥಾನಕ್ಕೋಸ್ಕರ ಭೂಮಿ ಮತ್ತು ಹಲವಾರು ರೀತಿಯ ದಾನ ದತ್ತಿಗಳನ್ನ ಕೊಡ್ತಾರೆ. ಅಂತ ಒಂದು ಶಾಸನವನ್ನ ನೀವು ಈಗ ನೋಡ್ತಾ ಇರುವಂಥದ್ದು ಬಳಪದ ಕಲ್ಲಿನಲ್ಲಿ ಕೆತ್ತನೆ ಮಾಡಿ ಇದೆ. ಇದು ಸುಮಾರು 1000 ವರ್ಷ ಹಿಂದಿನ ಕನ್ನಡ ಲಿಪಿ. ನಾವು ಪ್ರಯತ್ನ ಪಟ್ಟರೆ ನಾವು ಕೂಡ ಇದನ್ನ ಓದಬಹುದು. ಅಷ್ಟು ಸ್ಪಷ್ಟವಾಗಿ ಇಲ್ಲಿ ಅಕ್ಷರಗಳನ್ನು ಮೆನ್ಷನ್ ಮಾಡಿದ್ದಾರೆ. ನಾವು ಹೊಯ್ಸಳ ವಿನಯಾದಿತ್ಯನ ಒಂದು ಹೆಸರನ್ನು ಕೂಡ ನೋಡ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ, ಶ್ರೀಮತ್ ತ್ರಿಭುವನ ಮಲ್ಲ ವಿನಯಾದಿತ್ಯ ದೇವರು. ಸೊ ಈ ರೀತಿಯಾಗಿ ನಾವು ಪ್ರಯತ್ನ ಪಟ್ಟರೆ ನಾವು ಕೂಡ ಶಾಸನವನ್ನು ಓದೋ ಪ್ರಯತ್ನವನ್ನು ಮಾಡಬಹುದು. ಸೊ ದೇವಸ್ಥಾನದ ಹೊರಭಾಗ ನೋಡೋಕ್ಕಿಂತ ಮೊದಲು ನೋಡ್ಕೊಂಬರ್ತೀವಿ ಅಂತ. ನೋಡಿ, ದೇವಸ್ಥಾನದ ಪ್ರವೇಶ ದ್ವಾರ ಇದು. ಇದರ ಒಳಭಾಗಕ್ಕೆ ಹೋದರೆ ನಮಗೆ ಇದು ಯಾವುದೋ ಒಂದು ಕಾಲದಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರೆ ಇಟ್ಟಿಗೆಯಿಂದ, ಆದರೆ ಈಗ ಮತ್ತೆ ಅದು ದುಸ್ಥಿತಿಗೆ ತಲುಪಿದೆ. ಸೊ ಇದು ನವರಂಗ. ಇದು ನವರಂಗದಲ್ಲಿ ಮಧ್ಯಭಾಗದಲ್ಲಿ ಸಾಮಾನ್ಯವಾಗಿ ಎಲ್ಲ ಶೈವ ದೇವಸ್ಥಾನಗಳಲ್ಲಿ ಇರೋ ಥರ ಇಲ್ಲೊಂದು ನಂದಿ ಮೂರ್ತಿ ಇದೆ. ತುಂಬ ಮುದ್ದಾಗಿರುವಂಥ ನಂದಿ ಮೂರ್ತಿ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ನಂದಿ ಮೂರ್ತಿಯ ಎದುರುಗಡೆ ಒಳಭಾಗದಲ್ಲಿ ಕಲ್ಲೇಶ್ವರ ಲಿಂಗ ಇದೆ. ಅದಕ್ಕಿಂತ ಮೊದಲು ಇಲ್ಲಿ ಗಣಪತಿಯನ್ನು ನೋಡ್ಕೊಂಡು ಹೋಗ್ಬಿಡೋಣ. ಗಣಪತಿಯ ದರ್ಶನ ಮಾಡಿಕೊಂಡು ಆಮೇಲೆ ಅವರ ಅಪ್ಪನ ದರ್ಶನ ಮಾಡೋಣ. ಗಣಪತಿ ಸೊ ಗಣಪತಿ ದರ್ಶನ ಮಾಡಿ ನಾವು ಒಳಭಾಗಕ್ಕೆ ಹೋಗ್ತಾ ಇದ್ದಾಗೆ ಇಲ್ಲಿ ಮಹಿಷಾಸುರ ಮರ್ದಿನಿಯ ಒಂದು ವಂಡರ್ಫುಲ್ ವಿಗ್ರಹ ಇದೆ. ಎಷ್ಟು ಭಯಾನಕವಾಗಿ ಈ ಮಹಿಷಾಸುರನ ಸಂಹಾರವನ್ನು ಮಾಡ್ತಾ ಇದ್ದಾಳೆ ತಾಯಿ. ನೀವು ನೋಡಿದಿರ ಕೆಳಗಡೆ ಆ ಎಮ್ಮೆ ಮಹಿಷನ ಮೇಲೆ ಕಾಲನ್ನು ಇಟ್ಟು ಆ ಬೆನ್ನಿನ ಕಡೆಯಿಂದ ತ್ರಿಶೂಲವನ್ನು ಚುಚ್ಚಿ ಆ ಮಹಿಷನ ಒಂದು ಸಂಹಾರ ನಡೀತಾ ಇದೆ. ಅದ್ಭುತವಾಗಿರುವಂಥ ಒಂದು ಮೂರ್ತಿ ಇದು. ಈಗ ಗರ್ಭಗುಡಿಯಲ್ಲಿ ನೋಡೋಣ. ಗರ್ಭಗುಡಿಯಲ್ಲಿ ಕಲ್ಲೇಶ್ವರ, ಗರ್ಭಗುಡಿಯ ಕಲ್ಲೇಶ್ವರ ಸುಮಾರು ಒಂದು 3.5 ಅಡಿ ಎತ್ತರ ಇರುವಂಥ ಕಲ್ಲೇಶ್ವರ ಲಿಂಗ ಇದು. ಆ ಲಿಂಗದ ಮೇಲ್ಭಾಗದಲ್ಲಿ ಬ್ರಹ್ಮಸೂತ್ರದ ಒಂದು ಕೆತ್ತನೆ ಇದೆ. ನೋಡಿ ಗರ್ಭಗುಡಿಯ ಸ್ಥಿತಿ ಯಾವ ಥರ ಇದೆ ನೋಡಿ. ಹಿಂಭಾಗದ ಗೋಡೆ ಎಲ್ಲ ಬಿದ್ದೋಗಿದೆ. ಅದು ಇಟ್ಟಿಗೆನಲ್ಲಿ ಕಟ್ಟಿರುವಂಥದ್ದು. ಮಳೆ ಬಂದು ಬಂದು ಗೋಡೆ ಕುಸಿದ್ಬಿಟ್ಟಿದೆ ಹಿಂಭಾಗಕ್ಕೆ. ಅಂಥ ಒಂದು ಸ್ಥಿತಿನಲ್ಲಿ ಇಲ್ಲಿನ ಕಲ್ಲೇಶ್ವರ ದೇವಸ್ಥಾನ ಇದೆ. ಇದೇ ದೇವಸ್ಥಾನದ ಒಳಭಾಗದಲ್ಲಿ ಒಂದು ವಿಷ್ಣು ಮೂರ್ತಿ ಇದೆ. ಇದು ಶಂಖ, ಚಕ್ರ, ಫಲ ಮತ್ತು ಅಭಯ ಹಸ್ತ ಸ್ಥಾನಕ ಭಂಗಿನಲ್ಲಿ ನಿಂತಿರುವಂಥ ಒಂದು ವಿಷ್ಣು ಮೂರ್ತಿ. ಇದು ಲೇಟರ್ ಹೊಯ್ಸಳ ಪೀರಿಯಡ್ ಅಂತ ನಾವು ಹೇಳ್ಬಹುದು. ಸೊ ಈ ಭಾಗದಲ್ಲಿ ಕೂಡ ಏನು ದೇವಸ್ಥಾನ ತುಂಬ ಸುಸ್ಥಿತಿನಲ್ಲಿ ಆಗಿದೆ. ಯಾವುದೋ ಕಾಲದಲ್ಲಿ ಇಟ್ಟಿಗೆಯಿಂದ ದೇವಸ್ಥಾನವನ್ನು ಭದ್ರ ಮಾಡಿದ್ದಾರೆ, ಅದಕ್ಕೋಸ್ಕರ ಇಷ್ಟು ವರ್ಷ ಇದು ಉಳ್ಕೊಂಡ್ಬಂದಿದೆ. ಆದರೆ ಮಳೆ ಬಂದರೆ ಅಂತೂ ಇಲ್ಲೆಲ್ಲ ನೀರು ಸೋರುತ್ತೆ, ನೀರು ತುಂಬ್ಕೊಂಡ್ಬಿಡುತ್ತೆ ಒಳಭಾಗದಲ್ಲಿ. ನೋಡಿ, ದೇವಸ್ಥಾನದ ಒಳಭಾಗ ನೋಡಿದ್ವಿ. ದೇವಸ್ಥಾನದ ಹೊರಗಡೆ ಇಲ್ಲಿ ಒಂದು ಪಾದದ ಒಂದು ಶಿಲ್ಪ ಇದೆ. ಹಾಗೆ ಸೂರ್ಯನ ಒಂದು ಶಿಲ್ಪವನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಸೊ ಕೆಳಭಾಗ ಮುರಿದೋಗಿದೆ. ಹಾಗೆ ಇಲ್ಲಿ ಒಂದು ನಾಗಶಿಲ್ಪಗಳಿದ್ದಾವೆ, ಮತ್ತು ಕಾಲಭೈರವನ ಒಂದು ಶಿಲ್ಪ ಕೂಡ ಇದೆ, ಅದು ಕೂಡ ಮುರಿದೋಗಿದೆ. ಸೊ ಈ ದೇವಸ್ಥಾನದ ಮುಂದೆ ದೇವಸ್ಥಾನಕ್ಕೆ ಸೇರಿರುವಂಥ ಜಮೀನಿದೆ. ಸೊ ಈ ದೇವಸ್ಥಾನಕ್ಕೆ ಬಹಳಷ್ಟು ಜನ ಒಕ್ಕಲಿದ್ದಾರೆ. ಸೊ ಆದರೆ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಸುಸ್ಥಿತಿಗೆ ಇಡುವಂಥ ಒಂದು ಕೆಲಸ ಆಗಬೇಕಾಗಿದೆ. ನೋಡಿ, ದೇವಸ್ಥಾನದ ಹೊರಭಾಗ ಎಷ್ಟು ದುಸ್ಥಿತಿಗೆ ತಲುಪಿದೆ ಅಂದರೆ ದೇವಸ್ಥಾನದ ಮೇಲೆಲ್ಲ ಗಿಡ ಬೆಳ್ಕೊಂಡ್ಬಿಟ್ಟಿದೆ. ನೋಡಿ, ದೇವಸ್ಥಾನದ ಮುಂಭಾಗ ನೋಡಿದ್ರೆ, ದೇವಸ್ಥಾನದ ಸೈಡಿಂದ ನೋಡೋಣ ಯಾವ ಥರ ಕಾಣುತ್ತೆ. ನೋಡಿ ಸ್ನೇಹಿತರೆ, ದೇವಸ್ಥಾನ ಎಂಥ ಸ್ಥಿತಿಗೆ ತಲುಪಿದೆ ಅಂದರೆ ಇದು ಇಷ್ಟು ವರ್ಷ ಉಳ್ಕೊಂಬಂದಿರೋದೇ ಹೆಚ್ಚು ಅಂತ ಹೇಳ್ಬೋದು. 1000 ವರ್ಷ ಹಳೆಯ ದೇವಸ್ಥಾನ ಇದು. ನೋಡಿ, ದೇವಸ್ಥಾನದ ಗರ್ಭಗುಡಿ ಮೇಲೆಲ್ಲ ಗಿಡ ಬೆಳ್ಕೊಂಡ್ಬಿಟ್ಟಿದೆ. ಸ್ನೇಹಿತರೆ, ಈ ಊರಿನ ಸಮೀಪ ಕರಗುಂದ ಅನ್ನೋ ಒಂದು ಊರಿದೆ. ಅಲ್ಲಿ ಕೂಡ ಮಲ್ಲೇಶ್ವರ ಮತ್ತು ಒಂದು ಜೈನ ಬಸದಿ ಇದೆ ಹೊಯ್ಸಳರ ಕಾಲದ್ದು. ಆ ಊರಿನ ನನ್ನ ಸ್ನೇಹಿತರೊಬ್ಬರು ಶ್ರೀ ಈಶ್ವರಯ್ಯ ಅಂತ, ಅವರು ನಿವೃತ್ತ ಇತಿಹಾಸ ಪ್ರಾಧ್ಯಾಪಕರು. ಅವರು ಜೊತೆಲೇ ಕರ್ಕೊಂಬಂದು ಈ ಎಲ್ಲ ದೇವಸ್ಥಾನಗಳನ್ನು ತೋರಿಸ್ತಾ ಇದ್ದಾರೆ. ಸರ್, ಮೊದಲಿಗೆ ನಿಮಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ನನ್ನ ಕರ್ಕೊಂಬಂದು ಜೊತೆಲಿ ಈ ಬಿಸಿಲಲ್ಲಿ ನನ್ನ ಜೊತೆ ಓಡಾಡ್ತಿದ್ದೀರಾ, ತುಂಬ thanks. Sir, ಈ ಒಂದು ದೇವಸ್ಥಾನ ನೋಡಿ, ಹೊಯ್ಸಳ ವಿನಯಾದಿತ್ಯನ ಕಾಲದ ದೇವಸ್ಥಾನ. ಸೊ ಈ ಭಾಗದಲ್ಲಿ ನೀವು ಮೊದಲಿಂದ ನೋಡಿರ್ತೀರಾ ಎಂತೆಂಥ ದೇವಸ್ಥಾನಗಳಿದ್ದಾವೆ, ಎಂತೆಂಥ ಸ್ಥಿತಿನಲ್ಲಿದ್ದಾವೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಇದನ್ನು ಯಾವ ಥರ ಉಳಿಸ್ಕೋಬೋದು ಅಂತ ನೀವು ಹೇಳ್ತೀರಾ?
ಸರ್, ಇದು ದೇವಸ್ಥಾನ ನೀವು ಈಗಾಗಲೇ ನೋಡಿದಂತೆ ನನ್ನ ಸುತ್ತಮುತ್ತ ಕರಗುಂದ ಗ್ರಾಮದವನು, ಬಟ್ ನಮ್ಮ ತಾಯಿಯ ಊರು ಇದೇ ಆಗಿರೋದ್ರಿಂದ ನನಗೆ ಇತ್ತೀಚೆಗೆ ಮೊದಲು ಗೊತ್ತಿತ್ತು. ನಂತರದಲ್ಲಿ ಇತ್ತೀಚೆಗೆ ನಮ್ಮ ಶಶಿಧರದ ಮೇಲೆ ಇವೆಲ್ಲವನ್ನ ತೋರಿಸ್ಬಿಟ್ಟು ಪುರಾತತ್ವ ಇಲಾಖೆ ಗಮನ ಹರಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಅವ್ರನ್ನ ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲಿರ್ತಕ್ಕಂತಹ ದೇವಾಲಯಗಳನ್ನ ಸಂದರ್ಶನ ಮಾಡಿಸ್ತಾ ಇದ್ದೇನೆ. ಸೊ ಅದರಲ್ಲಿ ಇದುವರೆಗೆ ಸಾಕಷ್ಟು ಸಂರಕ್ಷಿಸಲ್ಪಟ್ಟಿವೆ. ಬಹಳ ಹಾಳಾಗಿರ್ತಕ್ಕಂಥ ದೇವಾಲಯ ಅಂತ ಒಂದು ಅಂದ್ರೆ ಈ ಕುರಾದಳ್ಳಿ ಮತ್ತೆ ಮೂಡ್ನಳ್ಳಿಯ ಪಕ್ಕದಲ್ಲಿರ್ತಕ್ಕಂತಹ ಒಂದು ಕಲ್ಲೇಶ್ವರ ಅಲ್ವಾ ಸರ್, ಅದು ಮಹಾಲಿಂಗೇಶ್ವರ ದೇವಾಲಯ.
ಮಹಾಲಿಂಗೇಶ್ವರ.
ಇಲ್ಲಿ ಸ್ಥಳೀಯವಾಗಿ ಅದನ್ನ ಕಲ್ಲೇಶ್ವರ ದೇವಾಲಯ ಅಂತೇಳಿ ಕರೀತಾರೆ. ಇದು ಈಗಾಗಲೇ ನೀವು ಶಾಸನ ನೋಡಿರುವಂತೆ ವಿನಯಾದಿತ್ಯನ ಕಾಲದಲ್ಲಿ ಕಟ್ಟಿದಂತಹ ದೇವಾಲಯ. ಬಟ್ ಬಳಪದ ಕಲ್ಲಿಂದ ನಿರ್ಮಾಣ ಆಗಿರ್ತಕ್ಕಂಥ ಅದ್ಭುತವಾದಂತಹ ಒಂದು ಶಿವನ ವಿಗ್ರಹ ಇದೆ, ನಂದಿಯ ವಿಗ್ರಹ ಇದೆ, ಸುತ್ತಲೂ ಇಟ್ಟಿಗೆಯ ಜೋಡಣೆ ಇದೆ. ಸೊ ಮೇಲ್ಭಾಗದಲ್ಲಿ ಇರ್ತಕ್ಕಂತಹ ಶಿಖರ ಇದೆ, ಆ ಶಿಖರ ತುಂಬಾ ಹಾಳಾಗೋಗಿದೆ. ಮೇಲ್ಭಾಗದಲ್ಲಿ ಸಾಕಷ್ಟು ಗಿಡ ಗಂಟೆಗಳು ಬೆಳೆದುಕೊಂಡಿದ್ದಾವೆ. ಈ ದೇವಾಲಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಜಮೀನಿದೆ. ಈಗ ದೇವಾಲಯ ತ್ವರಿತವಾಗಿ ಈಗಾಗಲೇ ಊರಿನ ಗ್ರಾಮಸ್ಥರು ನಾನು ಕಂಡಂತೆ ಸಾಕಷ್ಟು ದುರಸ್ತಿಗೆ ಪ್ರಯತ್ನ ಪಟ್ಟರು. ಆದರೆ ದುರಸ್ತಿ ಇದುವರೆಗೆ ಆಗಿರ್ತಕ್ಕಂಥದ್ದು ಕಡಿಮೆನೆ. ಹಾಗಾಗಿ ಪುರಾತತ್ವ ಇಲಾಖೆ ಇತ್ತ ಕಡೆ ಗಮನ ಹರಿಸಿ ಈ ಹಾಳಾಗಿರ್ತಕ್ಕಂತಹ ದೇವಾಲಯ ಸ್ಥಿತಿಗೆ ತರತಕ್ಕಂಥ ಪ್ರಯತ್ನ ಸಾಗಬೇಕಾದ್ರೆ, ಅದರಲ್ಲೂ ಈ ದೇವಸ್ಥಾನ ಇದುವರೆಗೆ ನಾವು ಕಂಡಂತಹ ದೇವಸ್ಥಾನಗಳಲ್ಲಿ ಅತಿ ಹಾಳಾಗಿರ್ತಕ್ಕಂಥದ್ದು, ಅತ್ಯಂತ ದುಸ್ಥಿತಿಯನ್ನು ತಲುಪಿರ್ತಕ್ಕಂಥ ದೇವಾಲಯ ಅಂತಂದ್ರೆ ಶ್ರೀ ಕಲ್ಲೇಶ್ವರ ಅಥವಾ ಈ ದೇವಾಲಯ ಆಗಿದೆ. ಸೊ ಅದರಿಂದ ಸರ್ಕಾರ ಅಥವಾ ಸಾರ್ವಜನಿಕರು ಇದಕ್ಕೆ ಗಮನ ಕೊಟ್ಟು ಈ ದೇವಾಲಯವನ್ನು ತ್ವರಿತವಾಗಿ, ಯಾಕೆಂದ್ರೆ ಸಾಕಷ್ಟು ಒಳಗಡೆ ನೀರು ಬೀಳ್ತಾ ಇದೆ, ಹಾಳಾಗೋಗ್ತಕ್ಕಂಥ, ಇನ್ನು ಸ್ವಲ್ಪ ದಿವಸನೇ ಬಿಟ್ಟರೆ ಹೆಚ್ಚು ಕಡಿಮೆ ಈ ಮರ ಗಿಡಗಳಿಂದ ತುಂಬಿರೋದ್ರಿಂದ ಕುಸಿದು ಬಿದ್ದು ದೇವಾಲಯವನ್ನೇ ನಾಶವಾಗ್ತಕ್ಕಂಥ ಪರಿಸ್ಥಿತಿಗೆ ಬಂದು ತಲುಪ್ತಕ್ಕಂತಹ ಸ್ಥಿತಿ ಬಹಳ ಹತ್ತಿರ ಹತ್ತಿರ ಆಗ್ತಾ ಇದೆ. ಹಾಗಾಗಿ ದೇವಾಲಯ ಸಂರಕ್ಷಣೆ ಮಾಡಬೇಕಾದ್ರೆ ಸರ್ಕಾರ ಜೊತೆಗೆ ಸ್ಥಳೀಯ ಸಂಸ್ಥೆಗಳು ಕೈ ಜೋಡಿಸಿದ್ರೆ ಇಂಥ ದೇವಾಲಯವನ್ನು ಮತ್ತೊಮ್ಮೆ ಪುನರ್ನಿರ್ಮಾಣ ಮಾಡಿ ಒಂದು ಅದ್ಭುತವಾದಂತಹ ಸ್ಮಾರಕವನ್ನಾಗಿ ಮುಂದಿನ ಪೀಳಿಗೆಗೆ ಕೊಂಡೊಯ್ಬೋದು ಅಂತಕ್ಕಂಥದ್ದು ನನ್ನ ಇಚ್ಛೆ. ನಮ್ಮ ಕೈಲಾದಷ್ಟು ಸಹಾಯವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದೇವಾಲಯಕ್ಕೆ ಬೇಕಾಗಿರ್ತಕ್ಕಂಥ ಸೌಕರ್ಯವನ್ನು ಸರ್ಕಾರದ ಗಮನವನ್ನು ಸೆಳೆಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬೇಕು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಇದ್ದೇನೆ ಸರ್. Thank you.
Sir, ತುಂಬ ಧನ್ಯವಾದಗಳು. ನಾವು ಈ ದೇವಸ್ಥಾನವನ್ನು ಯಾವ ರೀತಿ ಉಳಿಸ್ಕೋಬೇಕು ಅನ್ನೋ ಒಂದು ಸಲಹೆಯನ್ನು ಕೊಟ್ರಿ. ಸೊ ಅದ್ರ ಪ್ರಕಾರ ಸಂಘ ಸಂಸ್ಥೆಗಳು, ಗ್ರಾಮಸ್ಥರು, ಇಲಾಖೆಗಳು ಅವರೆಲ್ಲ ಮನಸ್ಸು ಮಾಡಿ ಈ 1000 ವರ್ಷ ಹಳೆಯ ಒಂದು ದೇವಸ್ಥಾನವನ್ನು ಉಳಿಸ್ಕೊಂಡ್ರೆ ನಮ್ಮ ಇತಿಹಾಸವನ್ನು ನಾವು ಮುಂದಿನ ಪೀಳಿಗೆಗೆ ಉಳಿಸ್ಕೊಟ್ಟಂಗಾಗುತ್ತೆ. ಅದೇ ನಾವು ಅವ್ರಿಗೆ ಕೊಡುವಂತಹ ಬಹುದೊಡ್ಡ ಕೊಡುಗೆ ಅಂತ ಹೇಳಬಹುದು. ಸೊ ಈ ರೀತಿಯಾಗಿ ಪ್ರತಿಯೊಂದು ಗ್ರಾಮದಲ್ಲೂ ದೇವಸ್ಥಾನಗಳಿರ್ತವೆ, ತುಂಬ ದುಸ್ಥಿತಿನಲ್ಲಿರ್ತವೆ. ಸೊ ಅದನ್ನೆಲ್ಲ ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮ ಪೀಳಿಗೆ ಮೇಲೆ ಇದೆ. ಯಾಕಂದ್ರೆ ಆಗಿನ ಕಾಲದಲ್ಲಿ ರಾಜ ಮಹಾರಾಜರು ದೇವಸ್ಥಾನಗಳ ಕಟ್ಟಿದ್ರು, ಆದರೆ ಅವರು ಇಲ್ಲ ಈಗ. ಅವ್ರ ನಂತರ ಬಂದಂತಹ ಜನ್ರೇಷನ್ಸು ಎಲ್ಲ ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿನ ಉಳಿಸ್ಕೊಂಡಿದೆ. ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ದು ಕುರಾದಹಳ್ಳಿಯ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ. 1000 ವರ್ಷ ಹಳೆಯ ಇತಿಹಾಸವಿರುವಂತಹ ಒಂದು ದೇವಸ್ಥಾನ. ಇದನ್ನು ಎಲ್ಲರೂ ಸೇರಿ ಉಳಿಸ್ಕೊಳ್ಳೋಣ. ಉಳಿಸ್ಕೊಳ್ಳೋದೇನು ತುಂಬ ಕಷ್ಟ ಇಲ್ಲ, ಮನಸ್ಸು ಮಾಡಬೇಕಷ್ಟೆ. ಮನಸ್ಸು ಮಾಡಿದ್ರೆ ಎಂಥ ಕೆಲಸವನ್ನು ಕೂಡ ನಾವು ಸಾಧಿಸ್ಬೋದು. ನಿಮ್ಮೂರಲ್ಲೂ ಈ ಥರದ ಹಲವಾರು ದೇವಸ್ಥಾನಗಳಿರಬಹುದು, ಶಾಸನಗಳಿರಬಹುದು, ವೀರಗಲ್ಲುಗಳಿರಬಹುದು. ಅದೇನಾದರೂ ಇದ್ದರೆ ಖಂಡಿತ ನನ್ನ ಈ ವಿಡಿಯೋಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಸಾಧ್ಯವಾದರೆ ಬಂದು ಅಲ್ಲಿನ ಇತಿಹಾಸವನ್ನು ತಿಳಿಸ್ಕೊಡೋಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಆ ಮೂಲಕ ನಮ್ಮ ದೇಶದ, ನಮ್ಮ ರಾಜ್ಯದ, ನಮ್ಮ ನಾಡಿನ ಇತಿಹಾಸವನ್ನು ಮುಂದಿನ ಜನಾಂಗಕ್ಕೂ ಕೂಡ ಉಳಿಸಿ ಹೋಗುವಂಥ ಒಂದು ಕೆಲಸವನ್ನು ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಮಸ್ಕಾರ.